ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನೀರು ದೋಸೆ ತುಂಬ ರುಚಿಯಾಗಿ ಹೇಗೆ ಔಟ್ಸೈಡ್ ಸಿಗುವಂತಹ ಹೋಟೆಲ್ ಶೈಲಿಯಲ್ಲಿ ತುಂಬ ಮೆತ್ತ ಮೆತ್ತಗೆ, ತುಂಬ ರುಚಿಯಾಗಿ, ತುಂಬ ಸಾಫ್ಟಾಗಿ ಯಾವ ರೀತಿ ನೀರು ದೋಸೆ ಮಾಡೋದು ಅಂತ ನೋಡೋಣ. ಸೊ ಅದಕ್ಕೆ ಹೆಂಚು ಮೇಲೆ ಬಿಟ್ಟಾಗ ನೀಟಾಗಿ ನೀರು ದೋಸೆ ಮಂಗಳೂರಿನ ಸ್ಟೈಲಿಯಲ್ಲಿ ಯಾವ ರೀತಿ ಅದೇ ರೀತಿ ಹೋಟೆಲ್ ಶೈಲಿಯಲ್ಲಿ ಬರುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲಿಗೆ ನೀರು ದೋಸೆ ಮಾಡೋದಕ್ಕೆ ನಾವು ಅಕ್ಕಿ ತೊಗೊಂಡಿದ್ದೀವಿ. ನಾನು ಇಲ್ಲಿ 1.5 ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ನೀವು ದೋಸೆ ಅಕ್ಕಿ ಆದರೂ ಬಳಸ್ಬೋದು ಅಥವಾ ನಾರ್ಮಲ್ ಅಕ್ಕಿ ಆದರೂ ಬಳಸ್ಬೋದು, ಯಾವುದಾದ್ರೂ ಬಳಸ್ಬೋದು, ತೊಂದರೆ ಏನಿಲ್ಲ. ಸೊ ನಾನಿಲ್ಲಿ 1.5 ಲೋಟದಷ್ಟು ಅಕ್ಕಿನ ತೊಗೊಂಡು ನಾನು ಅಕ್ಕಿನ ಮಿನಿಮಮ್ ಒಂದು 5ರಿಂದ 6 ಗಂಟೆ ಆದರೂ ನೆನೆಸಿಟ್ಟಿದ್ದೀನಿ. ಸೊ 5ರಿಂದ 6 ಗಂಟೆವರೆಗೂ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ನಾನೀಗ ರುಬ್ಕೊಳ್ತೀನಿ. ಸೊ ರುಬ್ಕೊಳ್ಳೋದಕ್ಕೆ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೊಬ್ಬರಿ ಸಹ ಬಳಸ್ತಾ ಇದ್ದೀನಿ. ಈ ಕಾಯಿ ಕೊಬ್ಬರಿ ಏನಿದೆ ಇದನ್ನು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಪ್ರಮಾಣದಲ್ಲಿ ನಾನು ಪ್ರತಿ ಸಲ ರುಬ್ಬೋವಾಗ್ಲೂ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಏನಿದೆ ಅದನ್ನು ಅಷ್ಟೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ. ತುಂಬ ಜನ ತೆಂಗಿನಕಾಯಿನ ಮಿಸ್ ಮಾಡ್ತೀರಾ, ಹಾಗಾಗಿ ನಿಮಗೆ ಸ್ವಲ್ಪ ರುಚಿಯಲ್ಲಿ ವ್ಯತ್ಯಾಸ ಬರುತ್ತೆ. ಹಾಗಾಗಿ ನೀವು ಬರೀ ಅಕ್ಕಿನ ರುಬ್ಬೋದಕ್ಕಿಂತ ನೀವು ಜಾಸ್ತಿ ಅಕ್ಕಿ ಜೊತೆ ಈ ರೀತಿ ಕಾಯನ್ನು ಅಂದರೆ ತೆಂಗಿನಕಾಯನ್ನು ಹಾಕ್ಕೊಂಡ್ರೆ ಕಲರು ಅಷ್ಟೇ ನೋಡೋದಕ್ಕೆ ತುಂಬ ಬೆಳ್ಳಗಾಗುತ್ತೆ ಆ್ಯಂಡ್ ಆಲ್ಸೋ ರುಚಿನೂ ಅಷ್ಟೇ ಹೆಚ್ಚಾಗುತ್ತೆ. ಈ ರೀತಿ ಮಾಡಿಕೊಂಡು ನೀರು ದೋಸೆ ಬರೋದಕ್ಕೆ ತುಂಬ ಮುಖ್ಯವಾದ ಅಂಶ ಏನಂದರೆ ಗಟ್ಟಿ ಇರಬಾರ್ದು. ಆ ದೋಸೆ ಹಿಟ್ಟೇನಿರುತ್ತೆ ಅದು ತುಂಬ ಅಂದರೆ ತುಂಬ ನೀರಿನ ಹದಕ್ಕಿರಬೇಕು, ತುಂಬ ತೆಳವಾಗಿರಬೇಕು. ಸೊ ನೀವು ನೋಡಿಕೊಂಡು ಎಷ್ಟು ಹದ ಬೇಕಾಗುತ್ತೆ ಅಂತ ನಿಮಗೊಂದು ಗೊತ್ತಾಗ್ತಾ ಇರತ್ತೆ. ಈಗ ಈ ರೀತಿ ನೀರಿನ ಅಂಶದ ರೀತಿಯಲ್ಲಿರಬೇಕು. ಹಾಗಾಗಿ ನೀವು ನೀರನ್ನು ಜಾಸ್ತಿ ಬೆರೆಸ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ನಾನಿಲ್ಲಿ ನೀರು ಸೇರಿಸ್ತಾ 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 ಅದ್ರ ಗಟ್ಟಿತನನ ಕಡಿಮೆ ಮಾಡ್ತಾಯಿದ್ದೀನಿ. ಅದು ತೆಳುವಾಗಬೇಕು. ಸೊ ಹಾಗಾಗಿ ನೀರನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಅಷ್ಟೇ ಬೆರೆಸ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಕಡಿಮೆ ಹಾಕ್ಕೊಳ್ಳಿ. ಇನ್ ಕೇಸ್ ಹೆಚ್ಚಿಗೆ ಬೇಕಾದಲ್ಲಿ ನೀವು ಆಮೇಲೆ ಸೇರಿಸ್ಕೋಬಹುದು. ಸೊ ಮೊದಲಿಗೆ ನೀವು ಒಂದು ನೀರನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಹದಕ್ಕೆ ಮಾಡ್ಕೊಳ್ಳಿ. ಈಗ ಒಂದು ಹೆಂಚಿಟ್ಟಿದ್ದೀನಿ. ಈಗ ಹೆಂಚು ಕಾಯೋದಾದಮೇಲೆ ಈಗ ನಾನು ಎಣ್ಣೆ ಸವರ್ಕೋತಾ ಇದ್ದೀನಿ. ಎಣ್ಣೆ ಸವರಿದಾಗ ದೋಸೆ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನೀರಿನ ದೋಸೆಗೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಅದನ್ನು ನಾನು ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ದಾಗ ಈ ರೀತಿ ಹೋಲ್ಸ್ ಎಲ್ಲ ಬರಬೇಕು. ಗ್ಯಾಪ್ ಅಂದರೆ ಗ್ಯಾಪ್ ಇಲ್ದಿರಂಗೆ ಇರಬಾರ್ದು. ಈ ರೀತಿ ಹೋಲ್ಸ್ ಬರಬೇಕು. ನೀರಿನ ದೋಸೆನಲ್ಲಿ ಹೋಲ್ಸ್ ಬಂದಾಗಲೇ ಅದು ಕರೆಕ್ಟಾಗಿ ಪ್ರಮಾಣದಲ್ಲಿ ನೀಟಾಗಿ ಹದ ಇದೆ ಅಂತ. ಆಮೇಲೆ ಬೇಕಿದ್ದರೆ ಆ ಫಿಲ್ಲಿಂಗ್ಸಲ್ಲಿ ನೀವು ಮಾಡ್ಕೋಬಹುದು. ಸ್ವಲ್ಪ ದಪ್ಪ ಮಂದ ಬೇಕಂತಂದರೆ 2 ಲೇಯರ್ನ ನೀವು ಮಾಡ್ಕೋಬೋದು. ಅದನ್ನು ಅಷ್ಟೇ ನಾನು ತೋರಿಸ್ತೀನಿ. ಈ ರೀತಿ ನಿಮಗೆ ಎಷ್ಟು ಬೇಕು ಆ ರೀತಿ ಮಾಡ್ಕೋಬೋದು. ಹೋಟೆಲ್ಗಳಲ್ಲಿ ಏನು ಮಾಡ್ತಾರೆ, ತುಂಬ ಕಡಿಮೆ ಬೇಯಿಸ್ತಾರೆ. ಹಾಗಾಗಿ ಬೆಂದಾಗ ಕಲರ್ ಸ್ವಲ್ಪ ಬೆಳ್ಳಗಿರುತ್ತೆ. ಅಥವಾ ನೀವು ತೆಂಗಿನಕಾಯಿನ ಇನ್ನೂ ಸ್ವಲ್ಪ ಹೆಚ್ಚಾಗಿ ಅತಿಯಾಗಿ ಹಾಕ್ಸ್ಕೊಂಡ್ರೆ ಇನ್ನೂ ಬೆಳ್ಳಗೆ ಬರುತ್ತೆ ದೋಸೆ. ಅಥವಾ ನಮಗೆ ನ್ಯಾಚುರಲಾಗಿ ಇಷ್ಟಿದ್ರೆ ಸಾಕು ಅಂತಂದರೆ ನಾನು ಬಳಸಿದಷ್ಟು ತೆಂಗಿನಕಾಯಿನ ನೀವು ಬಳಸ್ಕೋಬಹುದು. ಈಗ ನಾನು ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಎರಡು ಲೇಯರ್ನ ಥರ ಮಾಡಿಕೊಂಡು ನಾನು ಗ್ಯಾಪ್ಸ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ನೋಡಿ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ತುಂಬ ಅಂದರೆ ತುಂಬ ಫಿಲ್ಲಿಂಗ್ಸ್ನ ನೀವು 2-3 ಲೇಯರಲ್ಲಿ ಈ ರೀತಿ ಫಿಲ್ ಮಾಡಿಕೊಂಡ್ರೂ ಸಹ ದೋಸೆ ಕೆಡಲ್ಲ, ಅದ್ಭುತವಾಗಿ ಬರುತ್ತೆ. ಸೊ ಇದಾದ ನಂತರ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ಈ ಕಡೆಗೆ. ಹೋಟೆಲ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಒಂದೇ ಸೈಡ್ ಬೇಯಿಸ್ತಾರೆ, ಈ ಸೈಡ್ ಬೇಯಿಸೋದಕ್ಕೆ ಹೋಗಲ್ಲ, ತುಂಬ ತೆಳ ಇರೋದ್ರಿಂದ. ಸೊ ಹಾಗಾಗಿ ಈ ಯಾವ ಸೈಡ್ ಬೇಯಿಸಲ್ಲ ಅದನ್ನು ನಿಮಗೆ ಕೊಟ್ಟಾಗ ತುಂಬ ಸಾಫ್ಟಾಗಿ ಅನಿಸುತ್ತೆ, ಕ್ರಂಚಿ ಇರಲ್ಲ. ಬಟ್ ಮನೇಲಿ ಮಾಡ್ಕೊಳ್ಳೋದ್ರಿಂದ ನಾನೇನು ಹೇಳ್ತೀನಿ, ಎರಡು ಕಡೆನೂ ನೀವು ಬೇಯಿಸ್ಕೋಬೇಕಾಗುತ್ತೆ. ಮಂದಕ್ಕೆ ಹಾಕೋವಾಗ ನೀವು ಎರಡು ಕೋಟಿಂಗೆಲ್ಲ ಹಾಕ್ಕೊಳ್ತಾ ಇದ್ದೀರಾ ಅಂದರೆ ಈ ಕಡೆ ಬೆಂದಿರಲ್ಲ, ಹಾಗಾಗಿ ಎರಡು ಬದಿ ನೀವು ಬೇಯಿಸ್ಕೋಬೇಕಾಗುತ್ತೆ. ತುಂಬ ತುಂಬ ತೆಳ ಹಾಕ್ಕೊಂಡಾಗ ನೀವು ಒಂದು ಕಡೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ನಾನಿಲ್ಲಿ ಮಂದ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಎದ್ದೊಳ್ತಾ ಇದೆ ಅಂತ, ನೀಟಾಗಿ ಎದ್ದೊಳ್ತಾ ಇದೆ, ಅಷ್ಟು ಈಸಿಯಾಗಿ ಎದ್ದೊಳ್ತು, ಏನೂ ಅಂಟ್ಕೊಂಡೇ ಇಲ್ಲ, ತಳ ಹೆಂಚು ಅಂಟ್ಕೊಂಡೇ ಇಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ದೋಸೆ ಬಂದಿದೆ. ಸೊ ಹಾಗಾಗಿ ಈ ಒಂದು ಮೆಥಡ್ನ ನೀವು ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ವೆರಿ ವೆರಿ ಈಸಿ. ಒಂದು 5ರಿಂದ 6 ಅವರ್ ಅಕ್ಕಿ ನೆನೆಸಿಟ್ಬಿಟ್ರೆ ಸಾಕು. ನೀವು ತೆಂಗಿನಕಾಯಿನ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕಿ ರುಬ್ಬಿಟ್ಟು ನೀಟಾಗಿ ನೀರು ಹಾಕ್ಕೊಂಡ್ಬಿಟ್ರೆ ನಿಮಗೆ ನೀರು ದೋಸೆಗೆ ರೆಡಿ ಆಗಿಬಿಡುತ್ತೆ. ಇನ್ನು ನೀರು ದೋಸೆಗೆ ನಿಮಗೆ ಕಾಯಿ ಚಟ್ನಿ, ಹಸಿರು ಕಾಯಿ ಚಟ್ನಿ ಜೊತೆ ತಿನ್ನಬಹುದು, ಅಥವಾ ಸ್ವೀಟ್ ಬರುತ್ತೆ ಕಾಯಿ ಕೊಬ್ಬರಿ, ಅದನ್ನು ಸಹ ಮಾಡ್ಕೊಳ್ಬಹುದು. ಅದೆರಡೂ ಜೊತೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಕೆಂಪು ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ದೋಸೆ, ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಂದಿದೆ. ಸೊ ಈ ರೀತಿಯಾದಂತಹ ದೋಸೆನ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ಮನೆಯಲ್ಲಿ ನಾವು ಶೇರ್ವಾ ಜೊತೆ ನಾವು ಇದನ್ನು ಟ್ರೈ ಮಾಡ್ತಿದ್ವಿ. ನೀರು ದೋಸೆಗೆ ಶೇರ್ವಾ ರೆಸಿಪಿನ ಟ್ರೈ ಮಾಡ್ತಿದ್ರೆ, ಶೇರ್ವಾ ಅಂದರೆ ನಾನ್ ವೆಜ್ಜೇ ಆಗಬೇಕಂತ ಏನಿಲ್ಲ, ಶೇರ್ವಾ ಒಂದು ಗ್ರೇವಿ ಅಷ್ಟೇ, ನಾವು ಪ್ಲೇನ್ ಗ್ರೇವಿ ಮಾಡಿಟ್ಕೊಂಡಿದ್ವಿ. ಸೊ ನೀರು ದೋಸೆ ಜೊತೆ ಈ ಒಂದು ಶೇರ್ವಾ ಅದ್ಭುತವಾಗಿದೆ. ಎಷ್ಟು ಮೆತ್ತ ಮೆತ್ತಗೆ, ಎಷ್ಟು ಬಿಸಿ ಬಿಸಿಯಾಗಿದೆ ನೀರು ದೋಸೆ ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೇಮ್ ಥೇಟ್ ಹೋಟೆಲ್ ಶೈಲಿಯಲ್ಲೇ ಬಂದಿದೆ. ಸೊ ನೀವು ಅಷ್ಟೇ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಬರುತ್ತೆ, ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಸೊ ನೀವು ಅಷ್ಟೇ ಈ ರೆಸಿಪಿನ ಟ್ರೈ ಮಾಡಿ. ಇನ್ನು ನೀರು ದೋಸೆಗೆ ಯಾವುದೇ ಒಂದು ಕಾಂಬಿನೇಷನ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ಚಟ್ನಿ ಅಥವಾ ಶೇರ್ವಾ ಎರಡೂ ಚೆನ್ನಾಗಿರುತ್ತೆ. ನೀವು ನೀರು ದೋಸೆ ಮಾಡಿದಾಗ ಯಾವ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಹೇಗೆ ಬಂತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಖಂಡಿತವಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವ ರೀತಿ ಬಂದಿತ್ತು ಅಂತ. ಇನ್ನು ಒಂದು ಎಳನೀರಲ್ಲಿ ಮಾಡಬಹುದಾದಂಥ ಜ್ಯೂಸ್ ಬಗ್ಗೆನೂ ಅಷ್ಟೇ ನಾನು ತಿಳಿಸ್ಕೊಡ್ತೀನಿ. ಎಳನೀರು ಏನಿರುತ್ತೆ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸಾಮಾನ್ಯವಾಗಿ ಅದನ್ನು ಹಾಗೆ ತಿಂದರೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದನ್ನು ಇನ್ನೂ ಆರೋಗ್ಯದ ದೃಷ್ಟಿಯಲ್ಲಿ ಇನ್ನೂ ಹೇಗೆ ವೃದ್ಧಿಪಡಿಸೋದು ಆ್ಯಂಡ್ ಅದಕ್ಕೆ ರುಚಿನೂ ಅಷ್ಟೇ ಇನ್ನೂ ಚೆನ್ನಾಗಿ ಹೇಗೆ ಬರೋದು ಅಂತ ತಿಳಿಸ್ಕೊಡ್ತೀನಿ. ನೀವು ಎಳನೀರು ಸಾಮಾನ್ಯವಾಗಿ ಏನಿರುತ್ತೆ ಅದಕ್ಕೆ ರಾತ್ರಿ ನೀವು ಚಿಯಾ ಸೀಡ್ಸ್ನ ನೆನೆಸಿ, ಚಿಯಾ ಸೀಡ್ಸ್ ಅಂತ ಸಿಕ್ಕುತ್ತೆ, ಅದನ್ನು ನೆನೆಸಿಡಿ. ಅದನ್ನು ನೆನೆಸಿಟ್ಬಿಟ್ಟು ಅದ್ರ ಜೊತೆಗೆ ಗೋಂದು ಸಹ ಮಿಕ್ಸ್ ಮಾಡ್ಕೋಬೋದು. ಸೊ ರಾತ್ರಿ ಹೊತ್ತು ಗೋಂದು ಮತ್ತು ಚಿಯಾ ಸೀಡ್ಸ್ ಎರಡನ್ನೂ ನೆನೆಸಿಟ್ಟು ಬೆಳಗ್ಗೆ ಆದಮೇಲೆ ಅದು ನೀಟಾಗಿ ನೀರಲ್ಲಿ ನೆಂದಿರುತ್ತೆ. ಅದನ್ನು ನೀವೇನು ಮಾಡಿ ಎಳ್ನೀರಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬೇಕಿದ್ದರೆ ಸಿಹಿಗೆ ಕಲ್ಸಕ್ಕರೆ ಸಹ ಬೆರೆಸ್ಕೋಬಹುದು. ಇನ್ನು ನಾನು ಸಮೋಸ ಔಟ್ಸೈಡ್ ಹೋಗಿದ್ದೆ, ಅದು ಅಷ್ಟೇ ತುಂಬ ಇಷ್ಟ ಆಯಿತು. ಸೊ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿತ್ತು ಆ್ಯಂಡ್ ರುಚಿಯಾಗಿತ್ತು. ಹಾಗಾಗಿ ಆ ಒಂದು ವಿಡಿಯೋನೂ ಅಷ್ಟೇ ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಸಮೋಸ ಎಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂದರೆ, ಈ ಸಮೋಸ ಪಾರ್ಟಿ ಆಗಿರ್ಬೋದು ಅಥವಾ ಸಮೋಸ ಸಿಂಗ್ ಆಗಿರ್ಬೋದು, ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ವಿಶೇಷ ಏನಂದರೆ, ಇಲ್ಲಿ ಸಮೋಸಗಳು ಬಗೆ ಬಗೆಯಾಗಿ, ಕಾರ್ನ್ ಸಮೋಸ ಆಗಿರ್ಬೋದು, ಪನ್ನೀರ್ ಸಮೋಸ ಆಗಿರ್ಬೋದು, ಈ ಅಥವಾ ಪಿಜ್ಜಾ ಸಮೋಸಸ್ ಅಂತ ಬರುತ್ತೆ. ತುಂಬ ವೆರೈಟಿ ಆಗಿರುತ್ತೆ. ಸೊ ಬಗೆ ಬಗೆಯಾಗಿ ಸಿಗೋದ್ರಿಂದ ನಿಮಗೆ ರುಚಿ ಸ್ವಲ್ಪ ತುಂಬ ಚೆನ್ನಾಗಿ ಅನಿಸುತ್ತೆ. ನಾರ್ಮಲಾಗಿ ಆಲೂ ಸಮೋಸ ಅಥವಾ ಆನಿಯನ್ ಸಮೋಸ ನೀವು ತಿಂದಿರ್ತೀರ. ಇಲ್ಲಿ ಪನ್ನೀರ್ ಸಮೋಸ, ಕಾರ್ನ್ ಸಮೋಸ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಲೇಟ್ಗೆ ಎರಡು ಕೊಡ್ತಾರೆ. ಅಥವಾ ಮಿನಿ ಸಮೋಸ, ಬಕೆಟ್ ಸಮೋಸ ಅಂತ ಬರುತ್ತೆ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಿಮಗೆ ಒಂದು ಗ್ರೀನ್ ಚಟ್ನಿ ಸಹ ಕೊಡ್ತಾರೆ, ಜೊತೆಗೆ ನಿಮಗೆ ಸ್ವೀಟ್ ಚಟ್ನಿ ಸಹ ಕೊಡ್ತಾರೆ. ಹಾಗೆ ತಿನ್ನೋದಕ್ಕಿಂತ ಬರೀ ಚಟ್ನಿ ತಿಂದಿರ್ತೀರ ಸಾಮಾನ್ಯವಾಗಿ, ಅಥವಾ ಕೆಚಪ್ಸ್, ಟೊಮೊಟೊ ಸಾಸ್ ಜೊತೆ ತಿಂದಿರ್ತೀರ. ಬಟ್ ಹಸಿರು ಚಟ್ನಿ ಜೊತೆಗೆ ಇದೊಂದು ಸ್ವೀಟ್ ಏನು ಕೊಡ್ತಾರೆ, ಹುಣಸೆ ಹಣ್ಣು ಅಥವಾ ಬೆಲ್ಲದ ಸ್ವೀಟ್ ಏನಿರುತ್ತೆ, ಅದೆರಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಸಮೋಸ ಟ್ರೈ ಮಾಡುವಾಗ ಈ ಒಂದು ಕಾಂಬಿನೇಷನಲ್ಲಿ ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇತ್ತು ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ನೀರು ದೋಸೆ ಯಾವ ರೀತಿ ಮಾಡೋದು ಅಂತ, ಹಾಗೆ ಎಳನೀರನ್ನು ಅಷ್ಟೇ ವಿಭಿನ್ನವಾಗಿ ಯಾವ ರೀತಿ ಮಾಡ್ಕೊಂಡು ಕುಡಿಯೋದು ಅಂತ ಸಹ ಗೊತ್ತಾಗಿರುತ್ತೆ ನಿಮಗೆ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ತುಂಬ ಧನ್ಯವಾದಗಳು ಈ ವಿಡಿಯೋ ನೋಡೋದಕ್ಕಾಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ವೀಕ್ಷಕರೇ. Thank you.